ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಕರ್ನಾಟಕದ ಅತ್ಯಂತ ಪವಿತ್ರ, ಅತಿ ಐತಿಹಾಸಿಕ ಹಾಗೂ ಆಧ್ಯಾತ್ಮಿಕ ಶಕ್ತಿಯಿಂದ ತುಂಬಿರುವ ಸ್ಥಳವಾದ Shravanabelagola ದ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಇದು ಕೇವಲ ಒಂದು ಪ್ರವಾಸ ತಾಣವಲ್ಲ, ಇದು ಸಾವಿರಾರು ವರ್ಷಗಳ ಇತಿಹಾಸವನ್ನ ಹೊತ್ತು ನಿಂತಿರುವ ಜೈನ ಪರಂಪರೆಯ ವಿಶ್ವ ಪ್ರಸಿದ್ಧ ಯಾತ್ರಾ ಕ್ಷೇತ್ರ. ಈ ಸ್ಥಳ ಇರೋದೆಲ್ಲಿ ಅನ್ಕೊಂಡ್ರ ನಮ್ಮ ಹಾಸನ ಜಿಲ್ಲೆಯಲ್ಲಿರುವಂತಹ Shravanabelagola ದಲ್ಲಿ.
ಇಲ್ಲಿ ಚೆಕಿಂಗ್ ಇರುತ್ತೆ, ಚಾಕ್ಲೇಟ್ಸು ತಿನ್ನೋ ಐಟಮ್ಸು ಏನು ತಗೊಂಡೋಗಂಗಿಲ್ಲ, ಎಲ್ಲ ಇಲ್ಲೇ ಇಸ್ಕೋತಾರೆ. ವಾಟರ್ ಬಾಟಲ್ ಮಾತ್ರ ಬಿಡ್ತಾರೆ ಅಷ್ಟೇನೆ.
ಮುಂಚೆ ಎಲ್ಲ ಮೇಲೆ ವಿಡಿಯೋ ಮಾಡ್ಲಿಕ್ಕೆ ಬಿಡ್ತಾ ಇದ್ರಂತೆ, ಈಗ ಒಂದ್ 6 ತಿಂಗಳಿಂದ ಸ್ಟ್ರಿಕ್ಟ್ ಮಾಡಿದ್ದಾರೆ,
ಇವಾಗೆಲ್ಲ ವಿಡಿಯೋ ಬಿಡಂಗಿಲ್ಲ. ಆದ್ರೆ ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡ್ತೀವಿ.
ಒಂದೊಂದ್ ಜಾಗದಲ್ಲಿ ಕಡ್ದಾಗೈತೆ ಅಲ್ವಾ?
ಹಾ ಎಷ್ಟ ನೋಡಿ
ಇವೆಲ್ಲ ಒಂದೇ ಬಂಡೆನಲ್ಲಿ ಕೆತ್ತಿರೋದು ಮೆಟ್ಲು.
ಕೆತ್ತಿರೋದು ಮೆಟ್ಲು ಪ್ಲಸ್ ಈ ಬಾಹುಬಲಿ ವಿಗ್ರಹ ಇದೆಯಲ್ಲ, ಅದು ಒಂದೇ ಬಂಡೆ ಅಂತ ಇದು ಫುಲ್ಲು.
ಹಾ, ಫುಲ್ಲು
ನೋಡಿ ಫ್ರೆಂಡ್ಸ್, ಎಲ್ಲ ಬೆಳಗ್ಗೆನೆಯಿಂದನೇ ಹತ್ತಿ ಸ್ಟೂಡೆಂಟ್ಸ್ ಎಲ್ಲ ಇಳಿದು ಬರ್ತಾ ಇದಾರೆ ಆಲ್ರೆಡಿ. ಸ್ಕೂಲ್ ಮಕ್ಕಳು ಬ್ಯಾಚ್ಗಳೇ ಜಾಸ್ತಿ ಇಲ್ಲಿ. ಹೈಟ್ ಇಲ್ಲ ಆದ್ರೂ ಹತ್ತಕ್ಕಾಗಲ್ಲ ರೀ.
ಅದೇ ಕಡ್ದಾಗೈತೆ.
ಹಾ, ಇಳಿದು ಬರ್ತಾ ಇದಾರೆ ಮಕ್ಕಳೆಲ್ಲ. ಆಪೋಸಿಟ್ ಬಂದು ಚಂದ್ರಗಿರಿ ಬೆಟ್ಟ. ಇನ್ನು ಮೇಲೋದ್ರೆ ತೋರಿಸ್ತೀವಿ ಹೇಗ್ ಕಾಣತ್ತೆ ಅಂತ. ನಮ್ಮ ಅಕ್ಷರ ಅಲ್ಲೇ ಹೋಗಿದ್ದಾಳಲ್ರಿ.
ಈ ಬೆಟ್ಟ ನಮಗೆ ಹತ್ತಕ್ಕಂತೂ ಸುಸ್ತಾಗುತ್ತೆ, ಬಟ್ ಮಕ್ಳುಗಳಿಗೆ ಎನರ್ಜಿ ಇರುತ್ತಲ್ಲ, ಸೊ ಹಂಗಾಗಿ ತುಂಬ ಫಾಸ್ಟಾಗಿ ಹತ್ತುತ್ತಾರೆ. ನೋಡಿ, ನನ್ನ ಮಗಳು ಆಲ್ರೆಡಿ ತುಂಬ ಮೇಲೆ ಹತ್ತಿದ್ದಾಳೆ. ಅವಳು ಹತ್ತೋದು ಎರಡು ಸತಿ ಇಳಿದು ಹತ್ತಿ ಬೇರೆ ಮಾಡ್ತಾಳೆ. ನಮಗೆ ಒಂದ್ಸತಿ ಹತ್ತೋದಕ್ಕೆ ಅಂದ್ರೆ ಸ್ವಲ್ಪ ಸುಸ್ತು ಹೊಡಿತೀವಿ. ಈ ಬೆಟ್ಟ ನೀವು ಹತ್ಬೇಕು ಅಂತಂದ್ರೆ ಬೆಳಗ್ಗೆನೆ 6 ಗಂಟೆ ಬೆಳಗ್ಗೆ ಟೈಮಲ್ಲಿ ಹತ್ತಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬೆಟ್ಟದ ಮಧ್ಯದಿಂದ ನಿಂತ್ಕೊಂಡು ನೋಡಿದ್ರೆ ಚಂದ್ರಗಿರಿ ಬೆಟ್ಟ ಕಾಣುತ್ತೆ. ಈ ತರ ನಮಗೆ ಕೆಳಗೆ ಕೊಳ ಕಾಣುತ್ತೆ. ಕೊಳನು ಕೆಳಗೆ ತುಂಬಾ ಚೆನ್ನಾಗಿದೆ. ಈ Shravanabelagola ಅಂದ ತಕ್ಷಣ ನಮಗೆ ನೆನಪಾಗದೆ ಗೊಮ್ಮಟೇಶ್ವರ ಅಂದ್ರೆ ಬಾಹುಬಲಿ ಪ್ರತಿಮೆ. ವಾಸ್ತವವಾಗಿ Shravanabelagola ಒಂದು ಪ್ರಮುಖವಾದ ಜೈನ ಯಾತ್ರಾ ಕೇಂದ್ರ. ಸುಮಾರು 57 ಮೀಟರ್ ಎತ್ತರದ ಏಕಶಿಲೆಯ ಗೊಮ್ಮಟೇಶ್ವರನ ಪ್ರತಿಮೆಯು ಪ್ರಮುಖವಾದ ಆಕರ್ಷಣೆಯಾಗಿದೆ ಇಲ್ಲಿ.
ಕೇವಲ ಜೈನರು ಮಾತ್ರವಲ್ಲದೆ ಇತರ ಧರ್ಮೀಯರು ಕೂಡ ಬಾಹುಬಲಿಯನ್ನ ದರ್ಶಿಸಿಕೊಳ್ಳಲು ಭೇಟಿ ನೀಡುತ್ತಾರೆ. ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯಲ್ಲಿರುವಂತಹ Shravanabelagola ಬೆಂಗಳೂರಿಂದ ಸುಮಾರು 144 ಕಿಲೋಮೀಟರ್ ದೂರದಲ್ಲಿದೆ. Shravanabelagola ಕ್ಕೆ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಜನ ಬರ್ತಾರೆ. ದೇಶದ ಅನೇಕ ಭಾಗಗಳಿಂದ ಯಾತ್ರಾರ್ಥಿಗಳು ಭೇಟಿ ನೀಡ್ತಾರೆ. ಇಲ್ಲಿ ಬಾಹುಬಲಿಗೆ ವಿಜೃಂಭಣೆಯಿಂದ ಮಹಾಮಸ್ತಕಾಭಿಷೇಕವನ್ನ ನಡೆಸಲಾಗುತ್ತದೆ. ಇಲ್ಲಿ ಅನೇಕ ಪ್ರೇಕ್ಷಣೀಯ ಸ್ಥಳಗಳು ಸಹ ನೋಡಕ್ ಸಿಗ್ತವೆ.
ಇಲ್ಲಿ ಕೂತ್ಕೊಳ್ಳೋಕ್ ಜಾಗ ಮಾಡಿದಾರಾ? ಏನು ನೀರು ಕುಡಿತಾ ಇದ್ದೀರಾ?
ಇವಾಗ ಮೇಲೆ ಹತ್ಬೇಕಲ್ವಾ?
ಬಾ, ಇಲ್ಲೇನಿದೆ ನೋಡೋಣ. ಚಿನ್ನಿ ಬಾ, ಇಲ್ಲೇನೋ ಒಂದು ದೇವಸ್ಥಾನ ಇದೆ, ನೋಡ್ಕೊಂಡು ಹೋಗೋಣ.
ನಾನು ಇವಾಗಿನ ನೋಡ್ಕೊ ಬಂದೆ.
ನಾವು ನೋಡ್ಬೇಕು ತಾನೆ.
ಭರತ ಅಲ್ಲಿರೋದು.
ಇದು 24ನೇ ತೀರ್ಥಂಕರರ ಬಸದಿ.
24 ತೀರ್ಥಂಕರರ ಬಸದಿ. ಹತ್ರಕ್ಕೆ ಹೋಗ್ತೀವಿ.
ಅಂದ್ರೆ
ಬೆಟ್ಟ ಹತ್ತಿದ ತಕ್ಷಣ ನಮಗೆ ಸಿಗುವಂತಹ ಫಸ್ಟ್ನೇ ಬಸದಿ ಇದೇನೆ, 24ನೇ ತೀರ್ಥಂಕರರ ಬಸದಿ ಇದು.
ಅಲ್ಲೂ ಮೆಟ್ಲು ಹತ್ಬೋದು. ಮೇಲ್ಗಡೆ ಯಾವ ಹತ್ತ ಇದೆ ಅಂದ್ರೆ ಕ್ಲೋಸ್ ಐತೆ. ಬೇರೆ ಬೇರೆ ದೇಶದಿಂದ ಬರ್ದಿರ್ತಾರೆ ಅವರು ಇಲ್ಲಿ ತರ ಬರಕ್ಕೆ ಅಂತ ಅಂದಿದ್ರು. ಕರೆಕ್ಟಾಗಿ ಹಂಗೆ ಆಯ್ತು ಅಲ್ವಾ?
ಡೈಲಿ ಬರ್ತಾರೆ ಇಲ್ಲಿ, ಕಾಣಿಸಲ್ಲ ಅಷ್ಟು.
ಅಲ್ಲಿ ಬರ್ದಿರೋ ಹತ್ರ ಈ ತರ ಗ್ಲಾಸ್ ಹಾಕಿ ಇಟ್ಟಿದ್ದಾರೆ.
Shravanabelagola ದ ಸುತ್ತಮುತ್ತಲೂ ಸುಮಾರು 800 ಶಾಸನಗಳನ್ನ ಪತ್ತೆ ಹಚ್ಚಲಾಗಿದೆ.
ಓಯ್, ಕನ್ನಡ ಇರಬೇಕು.
ಇದು ಲಾಸ್ಟ್ ಟೈಮ್ ಒಳ್ಳೆ ಎಲ್ಲ ಹಿಂದಿ ಬರ್ದಾರೆ.
ನೋಡಿ, ಇಲ್ಲೆಲ್ಲ ಏನೋ ಕೆತ್ತಿರ್ತಾರೆ.
ಇದು ಹಿಂದಿ.
ಇಲ್ಲೇನೇ ಒಂದು ಇದೈತೆ ನೋಡ್ಬಾರ, ಕೋಳಿ ಚಿತ್ರ. ಓಯ್, ಸಾರಿ, ಗ್ಲಾಸ್ ಈಗ ತೆಗಿ.
ಏರೋಪ್ಲೇನ್ ಇಂದ ಬರ್ತಾರೆ ಬೇರೆ ದೇಶದಲ್ಲಿ ಇಲ್ಲಿ ನೋಡಕ್ಕೆ.
ಹೌದು,
ಇದನ್ನ ನೋಡೋದಕ್ಕೆ ನಾವು ಬಂದಿದ್ದ ಉದ್ದೇಶ ಅಂದರೆ, ನನ್ನ ಮಗಳಿಗೆ 5ನೇ ಕ್ಲಾಸಿನ ಪಾಠದಲ್ಲಿತ್ತಂತೆ. ಸೊ ಅದನ್ನ ನೋಡಿ ಸಾಯಂಕಾಲ ಅದು ನೋಡಬೇಕು, ಅದು ಎಲ್ಲಿದೆ ಏನು ಅಂತ ವಿಚಾರಿಸ್ತಿದ್ಲು. ಸೊ ಹಂಗಾಗಿ ನಾವು ಅವಳನ್ನ ಕರ್ಕೊಂಬಂದಿದ್ದು ತೋರ್ಸೋಣ ಅಂತ.
ಪಾಪ ಹುಷಾರು.
ಅವಳು ತುಂಬ ಎಂಜಾಯ್ ಮಾಡ್ತಾ ಇದ್ದಾಳೆ.
ಮೇಲ್ ತೆಗಿಯೋದು ರೌಂಡು ಇಲ್ಲ, ದೂರಕ್ಕೆ ಬಂದು ವಸ್ತು
ಅದೇನೋ ಅದು ಅಲ್ಲೊಂದೇನೋ ಇದೈತೆ ಕೊಳ.
ಮಾಡಿದಾರೆ. ಆಮೇಲೆ ಅದಕ್ಕೂ ನೋಡು.
ಅಲ್ಲಿ ಹೋಗ್ಬರೋಣ.
ಫಸ್ಟ್ ಅಲ್ಲಿ ನೋಡು.
ಹ್ಮ್.
ನಾವು ಹೋಗಿದ್ದೇನೆ 8 ಗಂಟೆಗೆಲ್ಲ ಹೋಗಿದ್ದು, ಬಟ್ ಆದ್ರೂ ನಮಗಿನ್ನ ಮುಂಚೆನೇ ಹೋಗಿ ಆಲ್ರೆಡಿ ತುಂಬ ಜನ ಇಳಿತಾ ಇದ್ರು. ಸ್ಕೂಲ್ ಮಕ್ಳುಗಳೇ ಜಾಸ್ತಿ ಬರ್ತಾ ಇರ್ತಾರೆ ಇಲ್ಲಿ.
ನೋಡೆ, 101 ಜನ, 109 ಜನ
ಅಲ್ಲಿ ಸೋಲಾರ್ ಸಿಸ್ಟಮ್ ಅಲ್ಲಿ ಇತ್ತಲ್ಲ.
100 ಜನ.
ತೀರ್ಥಂಕರರು ಎಲ್ಲ ಇದಾರೆ ನೋಡು.
100.
ಅಲ್ಲ, ಬಾಹುಬಲಿ
ಹಾ ಹಾ
ಕಲ್ಲಲ್ಲೆಲ್ಲ.
ಇದು
ಇಲ್ಲಿ ಬರ್ತಾ ಇದ್ದಂಗೆ ನಮಗೆ ಎರಡು ಸೈಡಲ್ಲೂ ಒಂದು ಕಡೆ ಭರತಂದು ಸ್ಟ್ಯಾಚು ಸಿಗುತ್ತೆ, ಇನ್ನೊಂದು ಬಾಹುಬಲಿದು ಸ್ಟ್ಯಾಚು ಸಿಗುತ್ತೆ.
ಈ ಕಡೆ
ಈ ಕಡೆ ಗೊಮ್ಮಟೇಶ್ವರ, ಭರತೇಶ್ವರ.
Gomateshwara.
ಅದೇನ್ ಮಾಡ್ತಿರೋದು?
ಪ್ರಾರ್ಥನೆ. ದೇವ್ರ. ಹೌದಾ? ಯಾವ ಊರಿಂದ?
ಪಾಠದ ಒಂದ್ಸತಿ ನೋಡಿದ್ದೆ.
ಅರ್ಥ ಆಗ್ಲಿಲ್ಲ.
ಸರ
ಟ್ರಿಪ್ ಬಂದಿರೋದಾ?
ಒಂದ್ ಪಾಠ ಇತ್ತು.
ಒಂದ್ ನಿಮಿಷ.
ಭರತ ಹತ್ರ ಹೋಗಿದ್ದಾರೆ.
ಡೀಟೇಲ್ ಗೊತ್ತಾದ್ರೆ.
ಇಂಟ್ರೆಸ್ಟ್ ಈ ಥರ ಯಾರು ಕೊಡೋರು ಜಾಸ್ತಿ ಕಮ್ಮಿ ಜನ.
ಹೌದು.
ಹಿಂಗಿಂದನಾ?
ಬಾಹುಬಲಿ ದರ್ಶನ ಮಾಡೋಕ್ಕಿಂತ ಮುಂಚೆ ಸುತ್ತ ಬರ್ತಾ ಇದೀವಿ ನೋಡಿ. ಇದೆಲ್ಲ ತುಂಬ ಚೆನ್ನಾಗಿದೆ. ಇದ್ರ ಮಧ್ಯದಲ್ಲಿ ಬಾಹುಬಲಿದು ಸ್ಟ್ಯಾಚು ಸಿಗತ್ತೆ. ಅದಕ್ಕಿಂತ ಮುಂಚೆ ಸುತ್ತ ಏನೇನಿದೆ ನೋಡ್ಕೊಂಬರೋಣ ಬನ್ನಿ. ಮೇಲ್ ಬೆಟ್ಟ ಹತ್ತು ಬಂದರೆ ನಮಗೆ ಕುಡಿಯೋಕೆ ನೀರು ಸಿಗತ್ತೆ.
ಅಲ್ಲಲ್ಲೆಲ್ಲ ತೀರ್ಥಂಕರರಿದ್ದಾರೆ ನೋಡ್ರಿ.
ಅಲ್ಲಲ್ಲಿ ಬಂದರೆ ನಮಗೆ ಕನ್ನಡ ಹಳಗನ್ನಡದಲ್ಲಿ ಶಾಸನಗಳೆಲ್ಲ ಸಿಗ್ತವೆ. ಬಾಹುಬಲಿ ಪ್ರತಿಮೆ ಎದುರಿಗೆನೆ ಈ ಗುಳ್ಳೆಕಾಯಿ ಅಜ್ಜಿದು ಮಂಟಪ ಇದೆ. ಈ ಮಂಟಪದ ಕರೆಕ್ಟಾಗಿ ಎದುರಿಗೆನೆ ಬಾಹುಬಲಿ ಸ್ಟ್ಯಾಚ್ಯೂ ಕಾಣುತ್ತೆ ನಿಮಗೆ.
ಇವಾಗ ನಾವು ಇಲ್ಲಿಂದ ಎಂಟ್ರಿ ಕೊಡ್ತಾ ಇದ್ದೀವಿ ಬಾಹುಬಲಿ ದರ್ಶನ ಮಾಡೋದಕ್ಕೆ. ಜೈನ ಧರ್ಮರಿಗೆ ಪೂಜ್ಯನಾದಂತಹ ಗೊಮ್ಮಟೇಶ್ವರನ ಬೃಹತ್ ಏಕಶಿಲಾ ಪ್ರತಿಮೆಯು Shravanabelagola ದಲ್ಲಿದೆ. ಈ ಪ್ರತಿಮೆಯು ಏಷ್ಯಾ ಖಂಡದಲ್ಲಿಯೇ ಅತಿ ಎತ್ತರದ ಏಕಶಿಲಾ ಪ್ರತಿಮೆಗಳ ಪೈಕಿ ಒಂದಾಗಿದ್ದು ಸುಮಾರು 58 ಅಡಿಗಳಷ್ಟು ಎತ್ತರವಿದೆ. Shravanabelagola ದಲ್ಲಿರುವ Vindhyagiri ಎಂಬ ಬೆಟ್ಟದ ಮೇಲೆ ಗೊಮ್ಮಟನ ಈ ಪ್ರತಿಮೆಯನ್ನ ಗ್ರಾನೈಟ್ ಕಲ್ಲಿನಲ್ಲಿ ಕೆತ್ತಲಾಗಿದೆ. ನೋಡಲು ಆಕರ್ಷಕವಾಗಿದ್ದು ಕೆತ್ತನೆಯ ಸೂಕ್ಷ್ಮತೆಯು ನೋಡುಗರನ್ನ ವಿಸ್ಮಯಗೊಳಿಸುತ್ತೆ. ಕ್ರಿಸ್ತಶಕ 973ರಲ್ಲಿ ಚಾವುಂಡರಾಯನು ಅರಿಷ್ಟನೇಮಿ ಎಂಬ ಶಿಲ್ಪಿಯಿಂದ ಈ ಪ್ರತಿಮೆಯ ನಿರ್ಮಾಣ ಮಾಡಿದ್ದನೆಂದು ಇತಿಹಾಸದಲ್ಲಿ ತಿಳಿಯಬಹುದು. ಪ್ರತಿಮೆಯ ಸುತ್ತ ನಮಗೆ ತೀರ್ಥಂಕರರ ಬಸತಿಗಳನ್ನ ನೋಡ್ತಾ ಹೋಗ್ಬೋದು. ಇಲ್ಲಿಗೆ ಬಂದ್ರೆ ವಿಂಧ್ಯಗಿರಿಲಿ ಬಾಹುಬಲಿ ಮೂರ್ತಿ ನೋಡ್ಬೋದು, ಚಂದ್ರಗಿರಿಲಿ ಜೈನ ಬಸದಿ ನೋಡ್ಬೋದು, ಕಾಳಶಿಲೆ ಶಾಸನಗಳನ್ನ ನೋಡ್ಬೋದು, ಕೆರೆಯ ಬಳಿ ಇರುವಂತಹ ಪಾಂಡವಪುರ ದರ್ಶನವನ್ನ ಮಾಡ್ಬೋದು, ಬಸ್ ಸ್ಟ್ಯಾಂಡ್ ಹತ್ರ ಇರುವಂತಹ ಜೈನ ಮಠವನ್ನ ನೋಡ್ಬೋದು, ಅಲ್ಲದೆ ಸಸ್ಯಾಹಾರ ಜೈನರ ಊಟವನ್ನ ಸಹ ಮಾಡ್ಬೋದು. ಈ ಪ್ಲೇಸಿಗೆ ಭೇಟಿ ಕೊಟ್ಟಾಗ ಮನಸ್ಸಿನಲ್ಲಿ ಅಹಿಂಸೆ, ಶಾಂತಿ, ತ್ಯಾಗ, ಸಮತೋಲನ ಈ ನಾಲ್ಕು ಮೌಲ್ಯಗಳು ತುಂಬಿಕೊಳ್ಳುತ್ತೆ. ಬಾಹುಬಲಿಯ ಮುಖದ ನಗು ಹೇಳುವಂತೆ ಮನುಷ್ಯ ಹೃದಯದಲ್ಲಿ ಶಾಂತಿ ಇದ್ದರೆ ಲೋಕವೇ ಸುಂದರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ನೋಡಿ, ಅದನ್ನು ಮರಿಬೇಡಿ.